ಟಮೋಟ ತೋಟಗಳಿಗೆ ಕೊಳವೆ ಬಾವಿ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯೆ ಕೊಡಲಿ, ಮೊಚ್ಚುಗಳಿಂದ ಮಾರಾಮಾರಿ, ಐದು ಜನರ ಸ್ಥಿತಿ ಗಂಭೀರ. ವೆಂಕಟರಾಯನಕೋಟೆಯಲ್ಲಿ ಘಟನೆ. ಜಮೀನಿಗೆ ನೀರು ಬಿಡುವ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದು ಲಾಂಗ್, ಮೊಚ್ಚು, ಕೊಡಲಿಗಳಿಂದ ಹಲ್ಲೆ ಮಾಡಿಕೊಂಡು ಐದಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಬುಧವಾರ ಬೆಳಿಗ್ಗೆ ಆರು ಮೈನಸ್ ಮೂವತ್ತರ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ವೆಂಕಟರಾಯನಕೋಟೆ ಗ್ರಾಮದ ಮಂಜುನಾಥ್ ಎಂಬುವವರ ಕೊಳವೆಬಾವಿಯಿಂದ ಅಶೋಕ ಆಶ್ವತ್ಥಪ್ಪರವರು ತಮ್ಮ ಟಮೋಟ ಬೆಳೆಗಳಿಗೆ ದಿನಕ್ಕೊಬ್ಬರಂತೆ ನೀರು ಬಿಡಿಸಿಕೊಳ್ಳುತ್ತಿದ್ದು, ಕೊಳವೆ ಬಾವಿಯಿಂದ ನೀರು ಬಿಡಿಸಿಕೊಳ್ಳಲು ಮಂಗಳವಾರ ರಾತ್ರಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದು ಗ್ರಾಮಸ್ಥರ ಪಂಚಾಯಿತಿಯಿಂದ ತಣ್ಣಗಾಗಿದ್ದರು. ಮತ್ತೆ ಬುಧವಾರ ಬೆಳಿಗ್ಗೆ ಅಶ್ವಥಪ್ಪ ಮತ್ತು ಅಶೋಕರವರ ನಡುವೆ ಕೊಳವೆ ಬಾವಿ ನೀರಿನ ಗೇಟ್ ವಾಲ್ ತಿರುಗಿಸಿಕೊಳ್ಳುವ ವಿಚಾರಕ್ಕೆ ಗಲಾಟೆ ನಡೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಮಾತಿನ ಚಕಮಕಿ ನಡೆದು ಕೊಡಲಿ, ಮೊಚ್ಚುಗಳಿಂದ ಬಡಿದಾಡಿಕೊಂಡ ಕಾರಣ ಅಶೋಕ, ರಾಮ, ಲಕ್ಷ್ಮಣ್, ರೆಡ್ಡಪ್ಪ, ಕೋನಮ್ಮ, ಪವಿತ್ರರವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅಶೋಕ ಮತ್ತು ಕೋನಮ್ಮರವರ ಸ್ಥಿತಿ ಗಂಭೀರವಾಗಿದ್ದು, ಗಾಯಾಳುಗಳೆಲ್ಲರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅದೇ ಗ್ರಾಮದ ಅಶ್ವಥಪ್ಪ, ಶ್ರವಣ್, ಶಾಂತಮ್ಮ, ಪದ್ಮ, ಸುಚೀತ್ರ, ರವಣಮ್ಮ ರವರು ಕೋಡಲಿ, ಮೊಚ್ಚುಗಳಿಂದ ಹಲ್ಲೆ ಮಾಡಿದವರಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹನುಮಂತಪ್ಪ.
ఏమిటి కోసం గలాట?
నీళ్ళు ఇడ్చుకోంటే నీళ్ళు ఇడ్చుకోండి గేట్ వాళ్ళు తిప్పేసినారు అని చెప్పి మా చెట్లో తిప్పేసినారని గలాట పడి మళ్ళా ఇట్లా గలాట చేసుకున్నాం.
ఎవరు కొట్టినారు?
అశ్వత్థప్ప, రావణ, శాంతప్ప, రవణమ్మ, పద్మమ్మ, సుశీల్.
ఏమిట్లా కొట్టినాడు?
కట్లు మచ్చుగురువులు కట్లు కట్లు.
బోర్ ఎవరిది అది?
మంజూరు.
ఇంకేపు లైన్ ఇది?
పొద్దున్నే ఏడు గంటల.
ఓకే.